ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತು ನಾನೇನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, arsikere ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಪ್ರಸಿದ್ಧವಾದಂಥ ಒಂದು ದೇವಸ್ಥಾನ ಜೇನುಕಲ್ಲು ಸಿದ್ದೇಶ್ವರ. ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಅಲ್ಲಿಗೆ Mysore ಇನಿಂದ ಸಂಜೆ ಐದು ನಲವತ್ತೈದಕ್ಕೆ ಟ್ರೈನ್ arsikere ಗೆ ಹೊರಡುತ್ತೆ. ವೀಕ್ಷಕರೇ, Mysore, Belagola, K R S, Kallureddahalli, Sagarakatte ಮತ್ತು ಡೋರ್ನಳ್ಳಿ, ಕೆ ಆರ್ ನಗರ, ಹಂಪಪುರ ಈ ಥರ ಎಲ್ಲ ಕಡೆ ರೈಲ್ವೆ ಸ್ಟೇಷನ್ ಸ್ಟಾಪ್ ಇದೆ. ಹೊಳೆನರಸೀಪುರ, Hassan ಮತ್ತು ಹಕ್ಕಿಹೆಬ್ಬಾಳ್ ಈ ಕಡೆ ಎಲ್ಲ ರೈಲ್ವೆ ಸ್ಟೇಷನ್ ಸ್ಟಾಪ್ ಇದೆ. ಎಲ್ಲ ಪ್ರಯಾಣಿಕರು ಕೂಡ ನಿಮಗೆ ಒಂದು ವಿಷಯ ತಿಳಿಸ್ಬೇಕು, ದಯವಿಟ್ಟು ಟ್ರೈನ ಹತ್ತಬೇಕಿದ್ರೆ ನೋಡಿ ಟ್ರೈನ್ ಹತ್ತಬೇಕು. ಯಾಕೆಂದರೆ ಇವಾಗೆಲ್ಲ ಟ್ರೈನ್ ತುಂಬ ಖಾಲಿ ಹೋಗ್ತಾ ಇರೋದ್ರಿಂದ ಯಾರೂ ಅರ್ಜೆಂಟಲ್ಲಿ ಓಡ್ ಬಂದು ಟ್ರೈನ್ ಹತ್ತೋ ಅವಶ್ಯಕತೆ ಇಲ್ಲ. ಈ ವಿಷ ಈ ವಿಷಯನ ನಿಮಗೆ ಮೊದಲೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆ ಸುಮಾರು ಏಳು ಗಂಟೆಯಲ್ಲಿ ಕೆ ಆರ್ ನಗರ ರೈಲ್ವೆ ಸ್ಟೇಷನಲ್ಲಿ ಒಂದು ಅನಾಹುತ ಆಗಬೇಕಿತ್ತು, ಜಸ್ಟ್ ಮಿಸ್ ಆಗಿದೆ ಅಷ್ಟೇ. ಎಲ್ಲ ಶ್ರೀ ಸಿದ್ದೇಶ್ವರ ಅವರ ಕೃಪೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ಎಲ್ಲರೂ ಇನ್ನು ನಾವೆಲ್ಲ ಇಳಿಬೇಕು, ಅವ್ರು ಹತ್ತಬೇಕು. ಸೊ ಎಲ್ಲರೂ ಏನು ಮಾಡಿದ್ರು, ಸುಮ್ಮನೆ ತಳ್ಕೊಂಡು ಓಡ್ಬಿಟ್ರೆ ಎಲ್ಲ ಪ್ಲ್ಯಾಟ್ಫಾರ್ಮಲ್ಲಿ. ಟ್ರೈನ್ ಪಕ್ಕನೇ ಮೂರು ಜನ ಟ್ರೈನಿಂದ, ಅಂದರೆ ಮೂರು ಜನ ಪ್ಲ್ಯಾಟ್ಫಾರ್ಮಿಂದ ಟ್ರೈನ್ ನಿಂತಿರುತ್ತಲ್ಲ ಆ ಗ್ಯಾಪಲ್ಲಿ ಒಳಗಡೆ ಬಿದ್ದಿದ್ದು. ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ? ನಿಮ್ಗೇನು ಸಿಗಲ್ಲ ರೈಲ್ವೆಯಿಂದ, ಅದಂತೂ ತಿಳ್ಕೊಬಿಡಿ ಆಯಿತಾ. ಟ್ರೈನು ನಿಂತಾಗ ಅವರೆಲ್ಲ ಇಳಿದಾಗ ನೀವು ಹತ್ತಬೇಕು ಆಯಿತಾ. ಇದೊಂದೇ ಸ್ಟೇಷನ್ ಅಂತಲ್ಲ, ಎಲ್ಲ ಕಡೆ ರಶ್ ಇರೋ ಸ್ಟೇಷನ್ ಕಡೆ ಎಲ್ಲ ಬರೀ ಇದೇ ಗೋಳು. ದಯವಿಟ್ಟು ನಾನು ಕೂಡ ಜೇನುಕಲ್ ಬೆಟ್ಟಕ್ಕೆ ಮೂರು ಸಲ ಹೋಗಿದ್ದೀನಿ ರಾತ್ರಿ ಹುಣ್ಣಿಮೆ ಟೈಮು. ತುಂಬ ಒಳ್ಳೆ ದರ್ಶನ ಕೂಡ ಆಗಿದೆ ನನಗೆ, ಒಳ್ಳೇದು ಕೂಡ ಆಗಿದೆ. ಸೊ ಹಾಗಾಗಿ ನನಗೂ ತುಂಬ ಖುಷಿ. ಮತ್ತು ಇನ್ನೊಂದು ಸಲ ಬೆಳಿಗ್ಗೆ ಟೈಮಲ್ಲಿ ಜೇನುಕಲ್ ಬೆಟ್ಟಕ್ಕೆ ಹೋಗ್ಬೇಕು, ಅಲ್ಲೂ ಕೂಡ ಒಂದು ಬ್ಲಾಗ್ ಮಾಡ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಟ್ರೈನ್ ಹತ್ತಬೇಕಾದ್ರೆ, ಟ್ರೈನ್ ಇಳಿಬೇಕಾದ್ರೆ ತುಂಬ ರಶ್ ಇರುತ್ತೆ ಅಂತ ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ನೀವು ಹತ್ತಲಿಲ್ಲ ಅಂದ್ರೂ ಕೂಡ ರೈಲ್ವೆ ಸ್ಟೇಷನಲ್ಲಿ ಪಾಯಿಂಟ್ಸ್ಮನ್ಗಳು ಇರ್ತಾರೆ, ಅವರು ನೋಡೇ ಗಾಡಿನ ಮೂವ್ ಮಾಡೋದಕ್ಕೆ ಹೇಳೋದು. ಸುಮ್ಮ ಸುಮ್ಮನೆ ಅನಾವಶ್ಯಕವಾಗಿ ಇಳಿದು ಹತ್ತು ಮತ್ತೆ ಟ್ರೈನ್ ಕೆಳಗಡೆ ಹೋಗಬೇಡಿ ಅಂತ ಹೇಳ್ತಾ, ಸುಮಾರು arsikere ಗೆ ಹತ್ತುವರೆ ರಾತ್ರಿಗೆ ಟ್ರೈನ್ ಹೋಗುತ್ತೆ. ಅಲ್ಲಿಂದ ನೀವು ಆಟೋ ಅಥವಾ ಬಸ್, ಜೀಪ್ ಎಲ್ಲ ವ್ಯವಸ್ಥೆ ಕೂಡ ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ ತುಂಬಾ ಸಾರಿಗೆ ವ್ಯವಸ್ಥೆ ಕೂಡ ಇದೆ, ಎಲ್ಲರೂ ಹೋಗ್ಬೋದು. ಹಾಗೆಯೇ ಮೆಟ್ಲತ್ತಿ ಮೇಲೋಗಿ ದೇವ್ರ ದರ್ಶನ ಮಾಡ್ಬೋದು. ಆ ಪಾದಗಳನ್ನು ನೋಡಿ ನೀವು ಕೂಡ ಪುನೀತರಾಗ್ಬೋದು ಅಂತ ಹೇಳ್ತಾ, ನಿಮ್ಮ ಮನಸ್ಸಲ್ಲಿದ್ದಂಥ ಏನು ಅನಿಸಿಕೆ ಇರುತ್ತೋ ದೇವ್ರ ಹತ್ರ ಹೇಳ್ಕೋಬೇಕಂತ ಅದನ್ನು ಹೇಳ್ಕೊಳ್ಳಿ, ಖಂಡಿತ ನೆರವೇರುತ್ತೆ. ಸೊ ನನಗೂ ಕೂಡ ಒಳ್ಳೆಯದಾಗಿದೆ. ಯಾವ ವಿಷಯಕ್ಕೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಲ್ಲಿ ಹೋಗಬೇಕಿದ್ರೆ ಬ್ಲಾಗ್ ಮಾಡಿದಾಗ ನಾನು ನಿಮಗೆ ಮತ್ತೆ ವಿಷಯನ ತಿಳಿಸ್ಕೊಡ್ತೀನಿ. ಹಾಗಾಗಿ ಅಲ್ಲಿ ರಾತ್ರಿ ಪ್ರಸಾದ ಊಟ ಕೂಡ ಇರುತ್ತೆ, ಊಟ ಮಾಡಿ ನಂತರ ನಿಮಗೆ arsikere ಯಿಂದ ಮತ್ತೆ ವಾಪಸ್ ನೀವು Mysore ಕಡೆ ಬರಬೇಕು ಅಂದರೆ ಬೆಳಿಗ್ಗೆ ಧಾರವಾಡ ಗಾಡಿ ಇದೆ, ಹಾಗೂ ನಿಮಗೆ arsikere ಮತ್ತು Mysore ಪ್ಯಾಸೆಂಜರ್ ಟ್ರೈನ್ ಕೂಡ ಇದೆ. ಅದು Mysore ಅದು arsikere ಯಿಂದ ಐದು ಗಂಟೆಗೆ ಹೊರಟು Mysore ಇಗೆ ಒಂಬತ್ತುವರೆಗೆ ಬರುತ್ತೆ. ಹಾಗಾಗಿ ನೀವು ಆ ಟ್ರೈನ್ಗೂ ಕೂಡ ಬರ್ಬೋದು. ಯಾರು ಕೂಡ ಗಾಬರಿ ಮಾಡ್ಕೊಳ್ಳೋ ವ್ಯವಸ್ಥೆ ಏನು ಬೇಕಾಗಿಲ್ಲ. ಆರಾಮಾಗಿ ಹೋಗಿ ಆರಾಮಾಗಿ ದೇವ್ರ ದರ್ಶನ ಮುಗಿಸಿ ಮತ್ತು ಆರಾಮಾಗಿ ನೀವು ವಾಪಸ್ ನಿಮ್ಮ ನಿಮ್ಮ ಮನೆಗೆ ಬರ್ಬೋದು. ಈ ಹುಣ್ಣಿಮೆ ಟೈಮಲ್ಲಿ ಜೇನುಕಲ್ ಸಿದ್ದೇಶ್ವರ ದೇವಸ್ಥಾನದಲ್ಲಿ ತುಂಬ ಅದ್ಭುತವಾದಂಥ ಪವಾಡಗಳು ಕೂಡ ನಡೆಯುತ್ತೆ. ಅದು ನಿಮಗೆ ಗೊತ್ತಿಲ್ಲದೆ ಕೂಡ ನಡೆಯುತ್ತೆ. ಅದನ್ನು ಯಾರ್ಯಾರು ತುಂಬ ಸಲ ಹೋಗಿದ್ರೋ ಅವ್ರಿಗೆ ಮನವರಿಕೆ ಆಗುತ್ತೆ. ಈ ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ ಯಾರಿಗಾದ್ರೂ ಒಳ್ಳೇದಾಗಿದ್ದರೆ. ಸೊ ನನಗೆ ಒಳ್ಳೇದಾಗಿದೆ ಅಂತ ನಾನು ಕಂಡು ನಾನು ಬಾಯಿ ಬಿಟ್ಟು ನಿಮಗೇನೆ ಹೇಳ್ತಾ ಇದ್ದೀನಿ, ನನಗೆ ತುಂಬ ಒಳ್ಳೇದಾಗಿದೆ ಅಲ್ಲಿ ಹೋಗಿದ್ದು ಬಂದಮೇಲೆ ಅಂತ. ಸೊ ಹಾಗಾಗಿ ನೀವು ಬೆಳಗ್ಗೆನೂ ಕೂಡ ಇಂಟರ್ಸಿಟಿ ಟ್ರೈನ್ಗೆ ಹೋಗ್ಬೋದು, arsikere ಪ್ಯಾಸೆಂಜರ್ ಟ್ರೈನ್ ಇದೆ ಅದಕ್ಕೆ ಹೋಗ್ಬೋದು. ಆದರೆ ಶ್ರವಣಬೆಳಗೊಳ ಟ್ರೈನ್ಗೆ ಹೋದರೆ ಅದು ಯಶವಂತಪುರ ಹೋಗುತ್ತೆ, Hassan ಲಾಸ್ಟು. ಹಾಗಾಗಿ ನಿಮಗೆ ಒಂದು ವಿವರನೂ ಕೂಡ ಕೊಟ್ಟಿದ್ದೀನಿ. ಟ್ರೈನ್ಗೆ ಹೋಗ್ಬೇಕಂದ್ರೆ ಯಾವ ಥರ ಹೋಗಿ ಯಾವ ಥರ ಬರಬೇಕು ಅಂತಲೂ ಕೂಡ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಅದೇನು ದೊಡ್ಡ ವಿಷಯ ಅಲ್ಲ. ಆದರೆ ದೇವಸ್ಥಾನದಲ್ಲಿ ತುಂಬ ರಶ್ ಇರುತ್ತೆ. ಮಕ್ಕಳು ಅಥವಾ ಚಿಕ್ಕ ಮಕ್ಳುಗಳು, ಅಜ್ಜಿ ತಾತ ವಯಸ್ಸಾಗಿರೋರು ಸ್ವಲ್ಪ ದಯವಿಟ್ಟು ನೋಡ್ಕೊಂಡು ಹೋಗಬೇಕು. ಹಾಗೆಯೇ ದೇವ್ರ ದರ್ಶನ ಮುಗಿಸಿ ನಂತರ ವಾಪಸ್ ಬರಬೇಕು. ಇದಕ್ಕೆಲ್ಲ ಅತಿ ಹೆಚ್ಚಾಗಿ ಮಾಹಿತಿಯನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬ್ಲಾಗ್ ಮಾಡೋಕೆ ಹೋದಾಗ ಖಂಡಿತ ಕೊಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.